ಒಂದು ಮನಿ ಕಟ್ಟಿರ್ತವಿ, ಆ ಮನಿಗೆ ಹಲವಾರು ಕಂಬ ನಡೆಸಿದ್ರೆ ಮಾತ್ರ ಮನಿ ನಿಂತ್ಕೊಂತೈತಿ ಒಂದ್ 50 ವರ್ಷ. ಹಂಗ ಮ್ಯಾಲೆ ಒಂದು ಕಂಬನೂ ಇಲ್ದಂಗ ಮ್ಯಾಲೆ ತುಗ್ಯಾಡುವಂತ ಮುಗಿಲ್ ಐತಿ ನೋಡ್ರಿ, ಮುಗಿಲು. ಆ ಮುಗಿಲಿಗಿಂತ ಅಪ್ಪ ಹೆಚ್ಚಿನವಂತ ಮಹಾಭಾರತ ಸಾರ್ತೈತಿ. ಹಂಗಾರ ತಂದೆ ತಾಯಿ ಬಿಟ್ರ ಯಾರದಾರ ದೊಡ್ಡವ್ರಿ ಭೂಮಿ ಮ್ಯಾಗ? ಭೂಮಿ ಆಕಾಶ ಅದರ ನಡಬರ್ಕ ನಾವದವಿ ಮಾನವರ. ಗುಡಿಯಾಗಿರೋ ದೇವರಿಗಿಂತ ಮನೆಯಾಗಿದ್ದ ಮಾತಾಡೋ ನಡೆದಾಡೋ ತಂದೆ ತಾಯಿನ ಶ್ರೇಷ್ಠ. ಬಾಳ ಬಡತನದಾಗ ಇನ್ನೊಬ್ಬರ ಬದುಕಿ ಹೋಗಿ ಕೂಲಿ ನಾಲಿ ಮಾಡಿ ತಂದೆ ತಾಯಿ ದೊಡ್ಡವರು ಮಾಡಿ ನಮ್ಮನ್ನ ದೊಡ್ಡವ್ರು ಮಾಡಿರ್ತಾರೆ. ಅದನ್ನ ಬಹಳ ದೊಡ್ಡ ಮರ್ತು ಬಿಡ್ತಾವ ನಾವು. ಬಹಳ ಮಂದಿ ನಾ ಜಗ ಕಡೆ ಕಣ್ಣಿಲ್ ನೋಡೇ ಹಾಡು ಬರ್ದನಿ. ನನ್ನ ಮಗ ವಯಸ್ಸಿಗೆ ಬಂದಾನಂತ ಹೇಳಿ ತಂದೆ ತಾಯಿ ಬಾಜು ಹಳ್ಳ್ಯಾಗ ಒಂದು ಹುಡುಗಿ ನೋಡಿ ಮದ್ವಿ ಮಾಡಿ ಮನೆತನ ಬೆಳೆಸ್ರಂತ ಹೇಳಿ ನಮಗೊಂದು ಹೆಂಡತಿ ಮಾಡಿಸ್ಯಾರೋ ಎಣ್ಣ. ಆ ಹೆಂಡತಿ ಸತ್ತಗಿತ್ರ ಯಾವ್ದಾರ ರೋಗ ಬಂದು ಬರೀ 15 ದಿನದಾಗ ಇನ್ನೊಬ್ಬಾಕಿನ ತಂದು ಮನೆಯಾಗಿಟ್ಟು ಬಾಳೆ ಮಾಡಿ ತೋರಿಸಬಹುದು ಹೆಂಡತಿ ಸತ್ರ. ಆದ್ರ ಹಡ ತಂದೆ ತಾಯಿ ಸತ್ತ ನನಗ ನಾವು ಕೋಟಿ ಕೊಟ್ಟರು ಸಿಗಂಗಿಲ್ಲ. ಹೆಂಡತಿ ಮಕ್ಕಳ ಮಾತ ಕೇಳಿ
ತಾಯಿ ಹೊಡಿಬ್ಯಾ.
ಹಡದ ತಂದೆ ತಾಯಿ ಮಾಡ್ಕೋಬ್ಯಾಡ್ರೋ ದೂರ. ತಂದೆ ತಾಯಿ ಕಣ್ಣಾಗ ನೀರ್ ಹಾಕ್ಸುವಂತ ಮಕ್ಕಳ ಆಗೋಂಗಿಲ್ಲ ಉದ್ಧಾರ. ಹೆಂಡರ ಮಕ್ಕಳ ಮಾತು ಕೇಳಿ ತಂದೆ ತಾಯಿ ಮಾಡ್ಕೋಬ್ಯಾಡ್ರೋ ದೂರ. ಹೆಂಡರ ಮಕ್ಕಳ ಮಾತು ಕೇಳಿ ಹಡದ ತಂದೆ ತಾಯಿ ಮಾಡ್ಕೋಬ್ಯಾಡ್ರೋ ದೂರ. ತಂದೆ ತಾಯಿ ಕಣ್ಣಾಗ ನೀರ್ ಹಾಕುವಂತವರು.